ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಹಾಗೆ ಆದಿ ಇಬ್ಬರ ನಡುವೆ ಇಲ್ಲದೆ ಇರ್ತಕ್ಕಂಥ ಸಂಬಂಧವನ್ನ ಹುಟ್ಟು ಹಾಕಿದಂಥ ಶ್ರೇಷ್ಠಾಗೆ ಖಂಡಿತವಾಗ್ಲೂ ಭಾಗ್ಯ ತರಾಟೆಗೆ ತಗೋತಾರ. ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಪೆಟ್ಟಾಗತ್ತೆ. Because ಇಲ್ಲಿ ಶ್ರೇಷ್ಠ ಭಾಗ್ಯ ಹತ್ರ ನನ್ನ ಮಗಳು ತನ್ವಿ ಬರ್ತಿದ್ದಾಳೆ, ಅವಳನ್ನ ಪಿಕಪ್ ಮಾಡಬೇಕು ಅಂತ ಹೇಳಿ ಹೊರಗಡೆ ಬರ್ತಾಳೆ. ತನ್ನ ಮಗಳನ್ನ ನೋಡ್ಬೇಕು ಅಂತ ಓಡು ಬಂದಂತ ಅಮ್ಮ ತನ್ನ ಮಗಳು ಶ್ರೇಷ್ಠನ ಅಮ್ಮ ಅಂತ ಕರೆದು ಹಗ್ಗು ಮಾಡಿದ್ದು, ಈಕೆ ಇಲ್ಲಿ ಶ್ರೇಷ್ಠ ಕೂಡ ಬಂಗಾರಿ ಅಂತ ಹೇಳಿದ್ದು, ಮುತ್ತು ಕೊಟ್ಟಿದ್ದು, ಇದೆಲ್ಲವನ್ನ ಕೂಡ ನೋಡಿ ನಿಜವಾಗ್ಲೂ ಭಾಗ್ಯಗೆ ಆಘಾತವಾಗತ್ತೆ. ಆ ಕಡೆ ಅವರಿಬ್ರು ಹೋಗ್ತಿದ್ದಾಗೆ ನಿಜವಾಗ್ಲೂ ಮೊದಲೇ ನಿತ್ರಾಣಳಾಗಿದ್ದಂತಹ ಭಾಗ್ಯ ಕುಸಿದು ಹೋಗ್ಬಿಡ್ತಾರೆ. ಕುಸಿದು ಹೋಗಿದ್ದೆ ತಲೆಗೆ ಪೆಟ್ಟಾಗತ್ತೆ. ಆದೀಶ್ವರ್ ಕೂಡ ಅಲ್ಲೇ ಇರುವುದರಿಂದ ಎಚ್ಚರ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಎಷ್ಟೇ ನೀರು ಹಾಕಿದ್ರು ಕೂಡ ಎಚ್ಚರ ಆಗದೆ ಇದ್ದಾಗ ಭಾಗ್ಯನ ಆದೀಶ್ವರ್ ಅವರೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ತಲೆಯಲ್ಲಿ ರಕ್ತ ಕೂಡ ಬರ್ತದೆ. ಇದರ ನಡುವೆ ಕುಸುಮ ಅವ್ರಿಗೆ ವಿಷಯ ಗೊತ್ತಾಗತ್ತೆ. ವಿಷಯ ಗೊತ್ತಾಗಿದೆ ಆದಿಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಆದಿ ಕಾಲ್ ಪಿಕ್ ಮಾಡ್ತಿಲ್ಲ. ಈ ಕಡೆ ಮಗಂಗೂ ಕೂಡ ಅಮ್ಮಂಗೆ ಪೆಟ್ಟಾಗಿದೆ ಅನ್ನೋ ವಿಷಯ ಗೊತ್ತಾಗಿದೆ. ಈ ಕಡೆ ಏನಪ್ಪಾ ಇದು, ಫ್ರೆಂಡು ಕಾಲೇ ರಿಸೀವ್ ಮಾಡ್ತಿಲ್ವಲ್ಲ, ಗಾಬರಿ ಆಗ್ತದೆ. ಯಾವ ಹಾಸ್ಪಿಟಲ್ಗೆ ಹೋದ್ರು ಏನು, ಹೇಗೆ ಹುಡ್ಕೋದು ನಾವು ಹಾಸ್ಪಿಟಲ್ ಯಾವುದು ಅಂತ ಅಂತ ಹೇಳಿ ವಿಚಾರ್ತಿದ್ದಾರೆ. ಈ ಕಡೆ ಮಗ ತನ್ವಿ ಮಾತ್ರ ದೇವ್ರ ಮುಂದೆ ಕುತ್ಕೊಂಡಿದ್ದೆ. ದೇವ್ರ, ನನ್ನ ಪಿಗ್ಗಿ ಬ್ಯಾಂಕಲ್ಲಿ ಅಜ್ಜಿ ತಾತ ಅದೇ ಅಂಕಲ್ ಅಮ್ಮ ಎಲ್ಲ ಕೊಟ್ಟಿರೋ ದುಡ್ಡಿದೆ, ಅದನ್ನ ನಿನಗೆ ಕೊಡ್ತೇನೆ, ದಯವಿಟ್ಟು ನನ್ನ ಅಮ್ಮಂಗೆ ಏನೂ ಮಾಡಬೇಡ ದೇವ್ರ, ನನ್ನಮ್ಮ ಚೆನ್ನಾಗಿರ್ಬೇಕು, ಆರಾಮಾಗಿರ್ಬೇಕು ದೇವ್ರೆ, ಪ್ಲೀಸ್ ಭಗವಂತ ನನ್ನ ಅಮ್ಮನ ಕಾಪಾಡು ಅಂತ ಕೇಳ್ಕೊತಾನೆ. ಇತ್ತ ಕಡೆ ಕುಸುಮವ್ರು ಕೂಡ ಬಂದಿದೆ. ಖಂಡಿತ ಪಾಪು, ಖಂಡಿತ ಮಕ್ಳು ಬೇಡ್ಕೊಂಡ್ರೆ ಖಂಡಿತ ದೇವ್ರು ಇಲ್ಲ ಅಂತ ಹೇಳುದಿಲ್ಲ, ಖಂಡಿತ ಈಡೇರಿಸ್ತಾನೆ. ದೇವ್ರ ಹತ್ರ ನಿಷ್ಕಲ್ಮಶವಾದಂತಹ ಒಂದು ಭಕ್ತಿಯಿಂದ ಕೇಳ್ಕೊ ಅಂತ ಹೇಳ್ತಾರೆ. ಮಗು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ತನ್ನ ಅಮ್ಮನ ಬಗ್ಗೆ ದೇವ್ರ ಹತ್ರ ಕೇಳ್ಕೊಳ್ಳುತ್ತೆ. ಈ ಕಡೆ ಕುಸುಮ ಅವರು ಕೂಡ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ತನ್ನ ಸೊಸೆ ಹುಷಾರಾಗುವ ಹಾಗೆ ಮಾಡು ಭಗವಂತ ಅಂತ ಹೇಳಿ. ಅಲ್ಲಿ ದೇವ್ರು ಕೂಡ ಬಲ್ಗಡೆಯಿಂದ ವರ ಕೊಡ್ತಾರೆ. ಬಟ್ ಇಲ್ಲಿ ಆದೀಶ್ವರ್ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಭಾಗ್ಯ ಕಂಡೀಷನ್ ಸೀರಿಯಸ್ ಅದ, ಡಾಕ್ಟರ್ ಕೂಡ ಬಂದಿದ್ದ, ಬ್ಲಡ್ನ ಸ್ಟಾಪ್ ಮಾಡಿದೀವಿ, ಬಟ್ ಇಂಟರ್ನಲ್ ಬ್ಲೀಡಿಂಗ್ ಆಗ್ತಿದ್ಯಾ ಅಂತ ಗೊತ್ತಿಲ್ಲ, ಅದನ್ನ ಸ್ಕ್ಯಾನ್ ಮಾಡಿ ತಿಳ್ಕೊಬೇಕಾಗತ್ತೆ, ಅವ್ರಿಗೆ ಪ್ರಜ್ಞೆ ಬಂದಿಲ್ಲ ಇನ್ನೂ ಕೂಡ, ಟೆಸ್ಟ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಏನಾದ್ರೂ ಎಚ್ಚರ ಆಗಿಲ್ಲ ಅಂದ್ರೆ ಕೋಮಾಗ ಹೋಗೋ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಸ್ಕ್ಯಾನಿಂಗ್ ಮಾಡ್ಬೇಕು ಅಂತಿದ್ದಾಗೆ ಆದೀಶ್ವರ್ ಕಂಗಾಲಾಗ್ತಾರೆ. ಅಲ್ಲಿ ಇದ್ದಂತಹ ಇಬ್ರು ಹೆಂಗಸರು, ನೋಡಪ್ಪ ಸ್ಕ್ಯಾನಿಂಗ್ ಮಾಡಿಸ್ಬೇಕಲ್ಲ ಅಂತ ಬೇಡ ಅಂತ ಹೇಳ್ಬೇಡ, ಈಗ ನಾವು ಸ್ಕ್ಯಾನಿಂಗ್ ಮಾಡಿಸ್ದೆ ಪೇಚಾಡ್ತಾ ಇದೀವಿ, ದುಡ್ಡಿಲ್ಲ, ಇನ್ನೇನಕ್ಕೆ ಸ್ಕ್ಯಾನಿಂಗ್ ಮಾಡಿಸೋದು ಅನ್ಕೊಂಡ್ವಿ, ಆದ್ರೆ ಇವತ್ತು ಅವರು ಕೋಮಾಗ ಹೋಗ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನೀವು ಆ ತಪ್ಪನ್ನ ಮಾಡಬೇಡಿ ಅಂತ ಹೇಳ್ತಾರೆ. ಖಂಡಿತ ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ ಡಾಕ್ಟರ್ ಅಂತ ಹೇಳಿ ಆದಿ ಡಾಕ್ಟರ್ ಬಳಿಗೆ ಬರ್ತಾರೆ. ಡಾಕ್ಟರ್ ಕೂಡ ಸ್ಕ್ಯಾನಿಂಗ್ ಮಾಡಿಸಿದ್ಮೇಲೆ ಎಲ್ಲ ಕೂಡ ಗೊತ್ತಾಗತ್ತೆ, ನೀವು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಶ್ರೇಷ್ಠ ತನ್ವಿನ ಕರ್ಕೊಂಡು ಮನೆಗೆ ಬರ್ತಾಳೆ. ತನ್ವಿನ ಕರ್ಕೊಂಡು ಮನೆಗೆ ಬಂದಿದ್ದೆ ಇಲ್ಲಿ ಆ ತಾಂಡವ್ನ ನೀವು ಬರಬೇಕಿತ್ತು ಪಾಪ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಂಡ್ವಿ ಅಂದಾಗ ನೆಕ್ಸ್ಟ್ ಟೈಮ್ ಖಂಡಿತ ಟ್ರೈ ಮಾಡ್ತೀನಿ ಮಗಳೇ, ಚೆನ್ನಾಗಿತ್ತಾ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು, ಬಟ್ ನಿಮ್ಮನ್ನು ಮಿಸ್ ಮಾಡ್ಕೊಂಡ್ವಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋದಲ್ಲ, ನೀವು ಬರಲೇಬೇಕು ಅಂತ ಹೇಳ್ತಾಳೆ ಮಗಳು. ಸರಿ ಆಯಿತು ಪಾಪ, ಗುಡ್ ನೈಟ್ ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ಈ ಕಡೆ ಶ್ರೇಷ್ಠ ಅಂತೂ ಭಾಗ್ಯಗೆ ಕಾಟ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಬಟ್ ಜೊತೆಗೆ ಯಾವಾಗ ಆ ಟ್ರಿಪ್ಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು, ತಾನು ಹೋಗ್ಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾಳೆ. ಬಟ್ ಇಲ್ಲಿ ಆಲ್ರೆಡಿ ಆದೀಶ್ವರ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗ್ತಿದ್ದಾರೆ ಅನ್ನೋದು ತಾಂಡವ್ಗೂ ಕೂಡ ಗೊತ್ತದ. ಇದರಿಂದ ತಾಂಡವ್ ಕೂಡ ಕೋಪ ಮಾಡಿಕೊಂಡು ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಭಾಗ್ಯನ ಬ್ರದರಿಂದ ದೂರ ಇರುವಂತ ಹೇಳಿದ್ರು ಕೂಡ ಹತ್ರನೇ ಆಗ್ತಿದ್ದಾಳಲ್ಲ, ಆಫೀಸ್ಗೂ ಕೂಡ ಬಂದು ಸೇರ್ಕೊಂಡು ಈಗ ಅವ್ರ ಫ್ಯಾಮಿಲಿ ಇವಳು ಯಾವಾಗಾದ್ರೂ ಇವ್ರ ಜೊತೆ ಟ್ರಿಪ್ಗೆ ಹೋಗ್ತಿದಾರಲ್ಲ ಆದೀಶ್ವರ ಬ್ರದರ್, ಏನ್ ಮಾಡುದು ಅಂತ ಹೇಳಿ ತಾಂಡವ್ ಟೆನ್ಷನ್ ಮಾಡ್ಕೋತಾರೆ, ಕೋಪ ಮಾಡ್ಕೊಂಡಿದ್ದಾರೆ. ಇತ್ತ ಕಡೆ ಆದೀಶ್ವರ್ಗೆ ಡಾಕ್ಟರ್ ಕರೀತಾರೆ. ಡಾಕ್ಟರ್ ಹತ್ರ ಹೋಗಿದೆ, ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ, ಇಂಟರ್ನಲ್ ಬ್ಲೀಡಿಂಗ್ ಕೂಡ ಆಗಿಲ್ಲ, ಇನ್ನು ಸ್ವಲ್ಪದ್ರಲ್ಲಿ ಅವ್ರಿಗೆ ಪ್ರಜ್ಞೆ ಬರುತ್ತೆ. ಬಟ್ ನಿಜವಾಗ್ಲೂ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವೇರಿಯೇಷನ್ ಆಗಿದೆ, ಊಟ ಮಾಡಿಲ್ಲ ಅನ್ಸುತ್ತೆ, ಅದೇ ಕಾರಣಕ್ಕೆ ಸುಸ್ತಾಗಿ ಈ ರೀತಿ ಆಗಿದೆ. ಅದಕ್ಕೋಸ್ಕರನೇ ಅವರು ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕಾಗಿದೆ, ತುಂಬ ಯೋಚನೆ ಮಾಡಬಾರ್ದು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅವ್ರ ಮನೆಯವ್ರಿಗೆ ವಿಶ್ವ ತಿಳಿಸ್ ಬರ್ತೀನಿ ಅಂತ ಆದೀಶ್ವರ್ ಬಂದು ಹೊರಗಡೆ ಕಾಲ್ ಮಾಡ್ತಾರೆ. ಬಾ ಕುಸುಮ ಅವ್ರಿಗೆ ಕಾಲ್ ಮಾಡಿದ್ದೆ, ಭಾಗ್ಯ ಅವರು ಹುಷಾರಾಗಿದ್ದಾರೆ, ಆರಾಮಾಗಿದ್ದಾರೆ ಅಂದಾಗ ನಾವು ಬರ್ತೀವಿ, ಯಾವ ಹಾಸ್ಪಿಟಲ್ ಹೇಳಿ ಹೇಳು ಫ್ರೆಂಡು ಅಂತ ಹೇಳಿ ಕುಸುಮ ಅವ್ರು ಕೇಳಿದಾಗ ಆ ರೀತಿ ಏನಿಲ್ಲ, ನಾನೇ ಅವ್ರನ್ನ ಕರ್ಕೊಂಡು ಬರ್ತಿದ್ದೀನಿ, ನೀವು ಯಾಕೆ ಬರಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಭಾಗ್ಯನ ವೀಲ್ ಚೇರಲ್ಲಿ ಕರ್ಕೊಂಡು ಬರ್ತಿದ್ದಾರೆ. ನೀವು ನನ್ನನ್ನು ಸೇವ್ ಮಾಡಿದ್ದಕ್ಕೆ ತುಂಬ thanks ಅಂದಾಗ, ಏನು ಬರೀ thanks ಅಷ್ಟೇನಾ, ಯಾವಾಗಲೂ thanks thanks ಅಂತ ಹೇಳ್ತಾನೆ ಇರೋದಲ್ವಾ ಅಂತ ಹೇಳ್ತಾರೆ. ಆದರೂ ಕೂಡ ನಿಮಗೆ ನನ್ನಿಂದ ತೊಂದರೆ ಆಯಿತು ಅಂದಾಗ, ನನ್ನಿಂದ ನಿಮ್ಮಿಂದ ನನಗೇನೂ ತೊಂದರೆ ಆಗಿಲ್ಲ, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ತೊಂದರೆ ಮಾಡ್ಕೋಬೇಡಿ, ಊಟ ಮಾಡದಿರೋದು ಏನಿತ್ತು ನಿಮಗೆ, ಯಾಕೆ ಊಟ ಮಾಡಿಲ್ಲ ಅಂತ ಹೇಳಿದಾಗ ತನ್ವಿ ಬಗ್ಗೆ ಯೋಚನೆ ಮಾಡ್ತದೆ ಅಂತ ಹೇಳ್ತಾರೆ. ತನ್ವಿ ಬಗ್ಗೆ ಯೋಚನೆ ಮಾಡಬೇಕು ಅಂದರೆ ಊಟ ಮಾಡಬಾರ್ದು ಅಂತಿದ್ಯಾ, ಎಲ್ಲ ಕೂಡ ಸರಿ ಹೋಗುತ್ತೆ, ನಾನು ತನ್ವಿ ಜೊತೆ ಮಾತನಾಡ್ತೀನಿ ಅಂದಾಗ ಬೇಡ ಬೇಡ, ಈಗ ಆಲ್ರೆಡಿ ಅವಳು ತುಂಬ ಕೋಪ ಮಾಡ್ಕೊಂಡಿದ್ದಾಳೆ, ಆಮೇಲೆ ನಿಮಗೆ ಹೇಳಿದೆ ಅಂತ ಗೊತ್ತಾದರೆ ಇನ್ನೂ ಕೋಪ ಮಾಡ್ಕೋತಾಳೆ, ಖಂಡಿತ ನಿಮಗೂ ಕೂಡ ಬೇಜಾರಾಗತ್ತೆ, ಬೇಡ ಅಂತ ಹೇಳಿ ಭಾಗ್ಯ ತಡೀತಾರೆ. ಇತ್ತ ಕಡೆ ತನ್ಮಯ್ ಅಂತೂ ತುಂಬ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಯಾಕೋ ಅಮ್ಮ ಹುಷಾರಾಗಿದ್ದಾರೆ ಅಂತ ಗೊತ್ತಾದ್ರೂ ಕೋಪ ಮಾಡ್ಕೊಂಡಿದ್ಯಾ ಅಂತ ಇಬ್ರು ಅಜ್ಜಿದಿರು ಹೇಳ್ತಿದ್ರೆ, ಅಮ್ಮ ನಿಮ್ಗೆಲ್ಲ ಎಷ್ಟು ಸೇವೆ ಮಾಡ್ತಾಳೆ, ನಮ್ಗೆಲ್ಲ ಎಷ್ಟು ಸೇವೆ ಮಾಡ್ತಾಳೆ, ಕಾಲು ನೋವು ಅಂದಾಗ ನಿಮ್ಗೆಲ್ಲ ಮಸಾಜ್ ಮಾಡ್ತಾಳೆ, ನಿಮ್ಗೆ ಯಾವಾಗ ಊಟ ಬೇಕು ಅಂದ್ರೂ ಕೂಡ ಕೊಡ್ತಾಳೆ, ಎಷ್ಟು ಚಂದ ನಮ್ಮನ್ನೆಲ್ಲ ನೋಡ್ಕೋತಾಳೆ, ಹಾರೈಕೆ ಮಾಡ್ತಾಳೆ, ಅಂಥವ್ಳಿಗೆ ಈ ರೀತಿ ಆಗಿದೆ ಅಂದ್ರು ನಾವು ಯಾರೂ ಹಾಸ್ಪಿಟಲ್ಗೆ ಹೋಗಿ ನೋಡೋಕೆ ಆಗ್ತಿಲ್ಲ, ನಿಜವಾಗ್ಲೂ ನಾವೆಲ್ಲ ಅವಳನ್ನ ಕೇರ್ಲೆಸ್ ಮಾಡ್ತಿದ್ವಿ ಅಂತ ಅನ್ನಿಸ್ತಿದೆ ಅಂದಾಗ, ಅಯ್ಯೋ ಹಾಗೇನಿಲ್ಲ ಪುಟ್ಟ, ಹೋಗ್ತಿದ್ವಿ, ಆದಿ ಅಂಕಲೇ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ವಾ ಅಂತದ್ದಾಗೆ ಭಾಗ್ಯನ ಕರ್ಕೊಂಡು ಆದೀಶ್ವರ್ ಅವರು ಬರ್ತಾರೆ. ಅಮ್ಮ ಹೇಗಿದ್ಯಾ ಅಮ್ಮ, ಚೆನ್ನಾಗಿದ್ಯಾ, ಆರಾಮಾಗಿದ್ಯಾ ಅಲ್ಲ, ನಿನ್ಗೇನೂ ಆಗಿಲ್ಲ ಅಲ್ವಾ ಅಂದಾಗ ಇಲ್ಲ ಕಂದ ಅಂತ ಭಾಗ್ಯ ಹೇಳ್ತಿದ್ದಾರೆ. ನೋಡಿ ಭಾಗ್ಯ ಅವ್ರಿಗೆ ಈ ರೀತಿ ಆಗಿದ್ದಕ್ಕೆ ಕಾರಣ ಊಟ ಮಾಡದೇ ಇರುವುದು. ಕರೆಕ್ಟ್ ಟೈಮ್ಗೆ ಊಟ ಮಾಡಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ.
ಅಂತ ಹೇಳಿ ಊಟ ಮಾಡಿ ಅಂತ ಹೇಳ್ತಾರೆ. ಭಾಗ್ಯ ಆಮೇಲೆ ಮಾಡ್ತೀನಿ ಹಾಗೆ ಹೀಗೆ ಅಂದಾಗ ನಾನೇ ಹೋಗಿ ಊಟ ತರ್ತೀನಿ ಅಂತ ಹೇಳಿ ಆದೀಶ್ವರೇ ಹೋಗಿ ಊಟ ತೆಗೆದುಕೊಂಡು ಬಂದು ಭಾಗ್ಯಗೆ ಊಟ ಮಾಡಿ ಅಂತ ಕೊಡ್ತಾರೆ. ಭಾಗ್ಯ ಕೂಡ ಊಟ ಮಾಡ್ತಿದ್ದಾರೆ. ತದನಂತರ ಸರಿ ಆಯ್ತು, ನಾನು ಟ್ರಿಪ್ಪನ್ನು ಪೋಸ್ಟ್ಪೋನ್ ಮಾಡಿಬಿಡ್ತೀನಿ ಅಂತ ಆದೀಶ್ವರಿ ಹೇಳೋದಕ್ಕೆ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಟ್ರಿಪ್ ಪೋಸ್ಟ್ಪೋನ್ ಮಾಡೋದು ಬೇಡ, ಆಮೇಲೆ ನೀವು ಹೋದ್ಮೇಲೆ ಇವ್ನು ನನ್ನನ್ನು ಇಟ್ಕೋತಾನೆ ಅಂತ ಭಾಗ್ಯವರು ಹೇಳೋದಕ್ಕೆ ಇಲ್ಲಮ್ಮ ನನಗೇನೂ ಅನ್ಕೊಳ್ಳೋದಿಲ್ಲ, ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿ ಮಗು ಹೇಳ್ತಾ ಇಲ್ಲ ಕಂದ ಬೇಡ, ಪೋಸ್ಟ್ಪೋನ್ ಮಾಡೋದೇನು ಬೇಡ ಅಂತ ಹೇಳಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ನಾನು ಆರಾಮಾಗಿರ್ತೀನಿ ಇದ್ದೀನಿ ಅಂತ ಕೂಡ ಭಾಗ್ಯ ಹೇಳ್ತಿದ್ದಾರೆ. ತದನಂತರ ಮಗುಗಂತೂ ತುಂಬಾ ಖುಷಿ ಆಗ್ಬಿಡತ್ತೆ. ಅತ್ತ ಕಡೆ ಶ್ರೇಷ್ಠ ಆಫೀಸಿಗೆ ಬಂದಿದ್ದಾಳೆ, ಇನ್ನೂ ಕೂಡ ಭಾಗ್ಯ ಬಂದಿಲ್ಲ. ಅಷ್ಟರಲ್ಲಿ ಆಲ್ರೆಡಿ ಆಫೀಸಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ಬಗ್ಗೆ ಗಾಸಿಪನ್ನ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಏನಿದು, ಆದೀಶ್ವರ್ ಒಂದಿನ ಬರ್ತಿರ್ಲಿಲ್ಲ ಸರು, ಇವತ್ತು ಭಾಗ್ಯ ಜೊತೆನೇ ಬರ್ತಾರೆ, ಅವರೇ ಪಿಕಪ್ ಡ್ರಾಪ್ ಎಲ್ಲ ಮಾಡ್ತಿದ್ದಾರೆ ಅಂತ ಮಾತನಾಡ್ಕೋತಿದ್ದಾರೆ. ಅಲ್ಲಿ ಹೀಗೆ ಶ್ರೇಷ್ಠ ಬರ್ತಿದ್ದಾಗೆ ಅವರು ಸೈಲೆಂಟ್ ಆಗ್ತಾರೆ. ಏನು ಗಾಸಿಪ್ ಮಾತಾಡ್ತಿದ್ರಲ್ಲ ಅಂತ ಯಾರಿಗೂ ಹೇಳ್ಬೇಡಿ ಮೇಡಮ್, ಆದೀಶ್ವರ್ ಸರ್ ಇಲ್ಲಿಗೆ ಬರ್ತಾನೆ ಇರಲಿಲ್ಲ ಮೊದಲೆಲ್ಲ, ಭಾಗ್ಯ ಮೇಡಮ್ ಸೇರಿದಾಗೆಲ್ಲ ಸೇರಿದಾಗಿಂದ ಒಂದಲ್ಲ ಒಂದು ನೆಪ ಇಟ್ಕೊಂಡು ಬರ್ತಾರೆ. ಇಂಟರ್ವ್ಯೂಗೂ ಕೂಡ ಅವರೇ ಬಂದಿದ್ದು, ನಿಜವಾಗ್ಲೂ ಅವರೇ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅನ್ಸ್ತದೆ, ರೆಕಮೆಂಡ್ ಮಾಡಿರ್ಬೋದು. ಅವ್ರು ಎಷ್ಟು ಖುಷಿ ಪಟ್ರು ಗೊತ್ತಾ ಭಾಗ್ಯ ಮೇಡಮ್ ಸೆಲೆಕ್ಟ್ ಆದಾಗ. ಹತ್ತನೇ ಕ್ಲಾಸ್ ಪಾಸ್ ಆದವ್ರಿಗೆ ಇಷ್ಟು ದೊಡ್ಡ ಜಾಬ ನಿಜವಾಗ್ಲೂ ಅಚ್ಚರಿ ಆಗತ್ತೆ. ಹಾಗಾಗಿ ಅವರಿಬ್ಬರ ನಡುವೆ ಏನೋ ಕುಚ್ ಕುಚ್ಚಿದೆ ಅನಿಸ್ತದೆ ಅಂದಾಗ ಹೌದು ಇದ್ರು ಇರ್ಬೋದು ಅಂತ ಶ್ರೇಷ್ಠ ಹೇಳ್ತಾರೆ. ನಂತರ ಅವರಿಬ್ರು ಕಾರಲ್ಲಿ ಹೋಗ್ಬೇಕಾದ್ರೆ ಹಿಂದಿನ ದಿನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಶ್ರೇಷ್ಠ ಫೋಟೋ ತಗೊಂಡಿದ್ಲು, ಅದನ್ನ ಕೂಡ ತೋರಿಸ್ತಿದ್ದಾಳೆ. ಈ ಕಡೆ ಇಡೀ ಎಲ್ಲಾ ಕಡೆ ಗುಲ್ಲಬ್ತದ ಆದಿ ಸರನೇ ಆದಿ ಸರೇ ಭಾಗ್ಯನ ಪಿಕಪ್ ಡ್ರಾಪ್ ಮಾಡುವುದಂತೆ, ಅವರಿಬ್ರು ಯಾವಾಗಲೂ ಜೊತೆಲಿ ಓಡಾಡ್ತಿರ್ತಾರಂತೆ, ಅವರೇ ಕೆಲಸ ಸಿಗೋದು ಕಾರಣ ಅಂತೆ, ಅವರಿಬ್ಬರ ನಡುವೆ ಏನೋ ಇದೆ ಅಂತೆಲ್ಲ ಮಾತನಾಡ್ಕೋತಿದ್ದಾರೆ. ಶ್ರೇಷ್ಠ ಅನ್ಕೊಂಡಿದ್ದು ಅದೇ, ಆಗ್ತಿರೋದು ಅದೇ, ಅದಕ್ಕೆ ಉಪ್ಪು ಖಾರ ಸುರಿದಿದ್ದು ಆಗಿದೆ ಶ್ರೇಷ್ಠ. ಹಾಗಿದ್ರೆ ಸ್ಕೂಲ್ಗೆ ಟ್ರಸ್ಟ್ಗೆ ಬರ್ತದಾಗೆ ಭಾಗ್ಯಗೆ ವಿಶ್ವ ಗೊತ್ತಾಗತ್ತೆ. ಗೊತ್ತಾಗ್ತಿದ್ದಾಗೆ ಇದಕ್ಕೆ ಕಾರಣ ಆದಂಥ ಶ್ರೇಷ್ಠನ ತರಾಟೆಗೆ ತಗೊಂಡು ಆಕೆಯ ಗರ್ವನ ಇಳಿಸ್ತಾರ, ಆಕೆಗೆ ಪಾಠ ಕಲಿಸ್ತಾರ.
ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.